ಏನ್ಲ ತಿಪ್ಪೆ ಹಿಂಗಾಗೋಯ್ತು? ಆ ಹೆಂಗಸ್ರೆಲ್ಲ ಸೇರ್ಕೊಂಡು ಆ ಲಸ್ಮಕ್ಕನ್ನ ನನ್ನ ವಿರುದ್ಧನೇ ಎಲೆಕ್ಷನಿಗೆ ನಿಲ್ಸಕ್ಕೆ ತಯಾರಿ ಮಾಡ್ತಾ ಇದ್ದಾರಂತಲ್ಲ. ಹಾಂ, ಏನು ಮಾಡೋದೀಗ? ಹಾಂ, ಅವಳು ಮಾತ್ರ ಯಾವುದೇ ಕಾರಣಕ್ಕೂ ಎಲೆಕ್ಷನಿಗೆ ಮಾತ್ರ ನಿಲ್ಲಬಾರ್ದು.
ಅಯ್ಯೋ, ಏನು ಮಾಡೋದು ಸಾವ್ಕಾರ್ರೆ, ಹೆಂಗಸ್ರು ಈಗ ಮುಂದುವರೆದು ಬಿಟ್ಟವ್ರೆ. ಹಿಂದಿನ ಕಾಲದಾಗ ಆಗಿದ್ರೆ ಮನೆ ಬಿಟ್ಟು ಆಚೆನೇ ಬರ್ತಿರ್ಲಿಲ್ಲ. ಈ ಲಸ್ಮಕ್ಕ ಬಂದಾಗಿಂದ ನಾ ಎಲ್ಲರನ್ನೂ ಎತ್ಕಟ್ಟಿ ಅದು ಇದು ಅದನ್ನ ಕೇಳಬೇಕು ಇದನ್ನ ಕೇಳಬೇಕು ಅಂತ ನಾನು ನಿಮ್ಮ ವಿರುದ್ಧ ಎಲ್ಲ ಮಾತಾಡಿ ನಿಮಗೆಲ್ಲ ಅವಮಾನ ಮಾಡಿದಕ್ಕೆ ಅವಳನ್ನ ದೊಡ್ಡ ನಾಯಕಿ ಮಾಡ್ಕೊಬಿಟ್ಟವ್ರೆ ಈ ಊರಾಗೆ. ಹಾಂ, ನಿಮ್ಮ ಎದುರಿಗೆ ನಿಲ್ಲಕ್ಕೆ ಅವಳೇ ಸರಿ ಅಂತ ನಾನು ನಿರ್ಧಾರ ಮಾಡ್ಕೊಂಡು ನಿಲ್ಲಿಸ್ತಾ ಇದ್ದಾರೆ ಎಲೆಕ್ಷನಿಗೆ, ಗೆಲ್ತಾಳೆ ಅಂತನ. ಹಾಂ, ಯಾವುದೇ ಕಾರಣಕ್ಕೂ ಅಯ್ಯಮ್ಮ ಮಾತ್ರ ಗೆಲ್ಲಲ್ಲ ಸಾವ್ಕಾರ್ರಿ. ನಿಮ್ಮ ಎದುರಿಗೆ ಯಾರು ನಿಂತರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಎಂತ ಗಂಡಸ್ರೆ ಬಾಲ ಮುದ್ರಕೊಂಡು ಹೋಗ್ತಾರೆ ಅಂತದ್ರಾಗೆ ಇವಳು ಹೆಣ್ಣು, ಇವಳು ಏನು ಮಾಡೋಕ್ಕಾಗುತ್ತೆ ಸಾವ್ಕಾರ್ರಿ? ಆ ಬರೇ ಎರಡು ಮಾತಾಡಿದ ತಕ್ಷಣ ಯಾವುದೂ ನಡೆಯಲ್ಲ ಎಲೆಕ್ಷನ್ನಾಗೆ. ಹಾಂ, ಎಲೆಕ್ಷನ್ನಾಗೆ ಏನಿದ್ರು ದುಡ್ಡು ದುಡ್ಡು ಮುಖ್ಯ ಸಾವ್ಕಾರ್ರೆ. ಎಣ್ಣೆ ಗಂಡಸರಿಗೆಲ್ಲ ಎಣ್ಣೆ ಕೊಡಿಸ್ಬೇಕು, ಹೆಂಗಸರಿಗೆಲ್ಲ ಒಂದಿಟ್ಟು ದುಡ್ಡು ಕೊಟ್ಟರೆ ಸಾಕು, ಓಟ್ ಹಾಕ್ಬಿಡ್ತಾರೆ. ನೀವೇನು ಚಿಂತೆ ಮಾಡಬೇಡಿ, ಸುಮ್ಮನೆ ಇರ್ರಿ, ನೀವೇ ಗೆಲ್ಲೋದು. ಹಾಂ, ಅಯ್ಯಮ್ಮ ನಿಂತ್ರು ಬಿಟ್ರು ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ. ಹಾಂ.
ಏನೋ ಕಣ್ಲ ತಿಪ್ಪೆ, ನನಗೆ ಯಾಕೋ ಅವಳು ನನ್ನ ಎಲ್ಲದ್ರಾಗೂ ಸೋಲಿಸ್ತಾ ಬರ್ತಾ ಇದ್ದಾಳೆ. ಎಲ್ಲದರಲ್ಲೂ ಪಂಚಾಯತಿಲೂ ಅವಮಾನ ಮಾಡ್ತಾ ಇದ್ದಾಳೆ. ನನ್ನೆಲ್ಲ ತಪ್ಪನ್ನು ಕಂಡಿಡ್ದು ಪಂಚಾಯತಿಗೆ ಹಾಕಿ ನನ್ನ ಮರ್ಯಾದೆ ತೆಗಿತಾ ಬರ್ತಾ ಇದ್ದಾಳೆ. ಅವಳು ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ. ಅದಕ್ಕೆ ಏನು ಮಾಡ್ತಾಳೋ ಏನೋ, ಎಲೆಕ್ಷನಾಗಂತೂ ಸೋತ್ರೆ ನಾನಂತೂ ಈ ಊರಾಗೆ ಮಕ ಎತ್ಕೊಂಡು ತಿರ್ಗಾಡೋಕ್ಕಾಗಲ್ಲ ಕಣ್ಲ ತಿಪ್ಪೆ. ಹಾಂ, ಅದಕ್ಕೆ ಏನಾದರೂ ಮಾಡಿ ಅವಳನ್ನ ಎಲೆಕ್ಷನಿಗೆ ನಿಲ್ಲೇಬಾರ್ದು, ಹಂಗೆ ಮಾಡಬೇಕು. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವೇ? ಹಾಂ, ಏನಾನ ಒಂದು ಐಡಿಯಾ ಕೊಡ್ಲಾ ತಿಪ್ಪೆ?
ಅಯ್ಯೋ ಸಾವ್ಕಾರ್ರೆ, ಈ ಸೀನಪ್ಪ ಇದಾನಲ್ಲ, ಅವನೇ ಎಲೆಕ್ಷನಿಗೆ ನಿಂತ್ಕೊಂಡ್ರು ನಿಂತ್ಕೊಂಬ್ಲಿ ಅವಳು ಅಂತ ಹೇಳಿ ಹೇಳವನಂತೆ. ಇನ್ನು ಯಾರು ಭಯ ಐತೆ ಅಯ್ಯಮ್ಮಗೆ ಗಂಡನೇ ಒಪ್ಕೊಂಡ್ಮೇಲೆ? ಹಾಂ, ಅವನೆಂತ ಗಂಡನೋ ಏನು ಕತ್ತಿ, ನಿಲ್ಲಂಗಿದ್ರೆ ಅವ್ನು ನಿಲ್ಲಿ ಗಂಡನಾಗಿ, ಅದು ಬಿಟ್ಬಿಟ್ಟು ಹೆಂಡ್ತಿನ ಎಲೆಕ್ಷನಿಗೆ ನಿಲ್ಲಕ್ಕೆ ಬಿಡ್ತಾನಲ್ಲ, ಅವನೆಂತ ಗಂಡಸು ಹಸೀನ? ತಗೊಳ್ರಿ, ಅವನ ಗಂಡಸರು ಅಂದರೆ ಮರ್ಯಾದೆ, ಗಂಡಸರು ಮರ್ಯಾದೆನೇ ತೆಗಿತಾನ ಅವನು. ಹೋಗಿ ಹೋಗಿ ಹೆಂಡ್ತಿನ ಎಲೆಕ್ಷನಿಗೆ ನಿಲ್ಲಿಸ್ತಾನಲ್ಲ, ಅವನಿಗೆ ಮರ್ಯಾದೆ ಇರುತ್ತಾ? ಹೆಂಡ್ತಿನೇ ನಾನು ಎಲೆಕ್ಷನಿಗೆ ನಿಲ್ತ್ರಿ ಹೇಳತ್ತ, ಅವನಿಗೊಂದು ಈಟು ಬುದ್ಧಿನೇ ಇಲ್ಲ.
ಈಗ ಏನ್ಲ ಮಾಡೋದು ಮತ್ತೆ? ಗಂಡನೇ ಒಪ್ಕೊಂಡವನೇ ಅಂದಮೇಲೆ ಅವಳು ನಿಂತೇ ನಿಲ್ತಾಳೆ. ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋಕ್ಕೆ ಅಂತ ಕಾಯ್ತಿರ್ತಾಳೆ. ಆದರೂ ನನ್ನ ಜೊತೆಗೆ ಅಂದರೆ ಆ ಲಕ್ಷ್ಮಿ. ಹಾಂ, ಈಗ ಎಲೆಕ್ಷನ್ನು ಇದ್ರಾಗೆ ಸೋತ್ರೆ ನನ್ನ ಮರ್ಯಾದೆ ಪ್ರಶ್ನೆ ಏನಾಗಲ್ಲ ಹೇಳು? ಹಾಂ,
ಅದಕ್ಕೂ ಒಂದು ಐಡಿಯಾ ಮಾಡೋಣ ನಡೀರಿ ಸಾವ್ಕಾರ್ರೆ, ಹೊಲ್ತಕ್ಕೆ ಹೋಗೋಣಂಗೆ. ನಾನು ಮಾಡಿ ಆ ಲಸ್ಮಕ್ಕ ಒಟ್ಟಿನಲ್ಲಿ ನಿಂತ್ಕೋಬಾರ್ದು ಎಲೆಕ್ಷನಿಗೆ, ಹಂಗೇನಾದ್ರೂ ಒಂದು ಮಾಡಲೇಬೇಕು. ಹಾಂ,
ಏನು ಮಾಡ್ತೀಯೋ ಬೇಗ ಮಾಡು. ಹಾಂ, ಒಟ್ಟಿನಲ್ಲಿ ಅವಳಂತೂ ನನ್ನ ಎದುರಿಗೆ ನಿಲ್ಲಬಾರ್ದು. ಅದು ಹೆಂಗಸರು ಎದುರಿಗೆ ನಿಂತು ಸೋತೆ ಅಂದರೆ ಅದಕ್ಕಿಂತ ಅವಮಾನ ಮತ್ತೊಂದಿಲ್ಲ. ಬೇಕಂದರೆ ಯಾರನ್ನ ಗಂಡಸರು ನಿಂತ್ಕೊಂಬ್ಲಿ, ಸೋಲ್ಲಿ ಒಂಥರ, ಅವಾಗ ಒಂಥರ ಅವಮಾನ ಆಗಲ್ಲ ಬಿಡು. ಯಾರ ಗಂಡಸ್ ಜೊತೆ ಹೋರಾಡಿ ಸೋತಿದ್ದೀನಿ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬೋದು ಎಲೆಕ್ಷನ್ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದೆ ಅಂತಾನ. ಅದು ನಮ್ಮೂರಾಗ ಇದುವರೆಗೂ ಯಾರು ಹೆಂಗಸರು ನಿಂತೇ ಇಲ್ಲ. ಅದು ಇದೇ ಮೊದಲನೇ ಸರಿ ಇವಳು ನಿಲ್ತೀನಿ ಅಂತ ನಮ್ಮ ಮುಂದೆ ಬಂದಿರೋದು. ಅದು ಮೊದಲನೇ ಸರಿನೇ ಗೆದ್ಬಿಟ್ಲು ಅಂದರೆ ಅವಳನ್ನಂತೂ ಹಿಡಿಯೋಕ್ಕಾಗಲ್ಲ ಈ ಊರಾಗ. ಇನ್ನೂ ಹೆಚ್ಚಿಗೆ ಅಂತಾಳೆ, ಈಗಲೇ ಅವಳನ್ನ ಹಿಡಿಯೋಕ್ಕಾಗ್ತಿಲ್ಲ. ಹಾಂ,
ಹಾ ಸಾವ್ಕಾರ್ರಿ, ಆ ಲಸ್ಮಕ್ಕನ ಎಲೆಕ್ಷನಿಗೆ ನಿಲ್ದಂಗೆ ಮಾಡಕ್ಕೆ ಒಂದೇ ಒಂದು ಐಡಿಯಾ ಗೊತ್ತು ನನಗೆ. ಹಾ, ಹಂಗೆ ಮಾಡಿದ್ರೆ ಅವಳಂತೂ ಎಲೆಕ್ಷನಿಗೆ ನಿಲ್ಲದೇ ಇಲ್ಲ.
ಏನ್ಲಾ ಅದು? ಏನಂತ ಬೇಗ ಹೇಳು, ಅದೇನಿದ್ರು ಮಾಡೋಣ.
ಹೆಂಗಿದ್ರು ಆ ಲಸ್ಮಕ್ಕನ್ ಕಂಡ್ರೆ ಆ ಕೆಂಚಮ್ಮ ಅವರ ಅತ್ತಿಗೆ ಆಗದೇ ಇಲ್ಲ. ಈ ವಿಷಯ ಅಯ್ಯಮ್ಮಗೆ ಗೊತ್ತಿಲ್ಲ ಅನ್ಸುತ್ತೆ. ಹ್ಮ್, ಇಲ್ಲೇ ಹೊಲ್ತಕ್ ಬಂತು ಅಯ್ಯಮ್ಮ, ಇಲ್ಲೇ ಎಲ್ಲೋ ಇರ್ಬೇಕೇನೋ, ಅಡಿಕೆ ಗಿಡದಾಗ ತೆಂಗಿನ ಗಿಡದಾಗ ಹೋಗ್ಬಿಟ್ಟು ಹೇಳೋಣ. ನಿನ್ ಸೊಸೆ ಹಿಂಗೆ ಎಲೆಕ್ಷನಿಗೆ ನಿಲ್ತಾಳಂತೆ, ನಿನ್ ಮಗ ಬೇರೆ ಒಪ್ಕೊಂಡವನೇ, ನಿಮ್ಮ ಮನೆ ಮರ್ಯಾದೆ ತೆಗಿತಾಳ ಅವಳು ಎಲೆಕ್ಷನಿಗೆ ನಿಂತ್ಕೊಂಡು. ಹೆಂಗ್ ಹೆಂಗ್ ಬೈತಾರೆ ಗೊತ್ತಾ ಹೆಂಗಸ್ರನ್ನೆಲ್ಲನ, ಅವೆಲ್ಲನ ಕೇಳಿಸ್ಕೊಂಡ್ರೆ ನಿಮ್ ಮರ್ಯಾದೆ ಇರಲ್ಲ, ನಿಮ್ಮ ಮನೆದು ನಿಂದು ಮರ್ಯಾದೆ ಇರಲ್ಲ ಅಂತ ಹೇಳಿ ಅಯ್ಯಮ್ಮಂತ ಹೇಳ್ಬಿಟ್ರೆ ಅಯ್ಯಮ್ಮ ಮನೆಗೆ ಹೋಗಿ ಮಗನು ಸೊಸೆಗೂ <laughs> ಚಾರ್ಜ್ ತಾಮುತ್ತೆ. ಹಾಂ, ಅವಾಗ ಹೇಳ್ದೆ ಕೇಳ್ದೇನೆ ಎಲೆಕ್ಷನ್ ಬೇಡ ಯಾವುದು ಬೇಡ ಅಂತ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾಳ ಅಯ್ಯಮ್ಮ ಲಸ್ಮಕ್ಕ. ಹಾಂ, ಇಲ್ಲೇ ಎಲ್ಲೋ ಇರ್ಬೇಕೇನೋ ಅವ್ರ ಹೊಲ್ದಾಗೆ, ನಡೀರಿ ನೋಡೋಣ. ಹಾಂ.
ಹ್ಞೂ ಕಣ್ಲ ತಿಪ್ಪೆ, ಒಳ್ಳೆ ಐಡಿಯಾನೇ ಕೊಟ್ಟೆ ಬಿಡು. ಹಾಂ ಬಾ, ಈಗಲೇ ಹೋಗಿ ಆ ಕೆಂಚಮ್ಮಂತಾಗೆ ಹೇಳೋಣ. ಹಾಂ.
ನೋಡ್ರಿ ಸಾವ್ಕಾರ್ರಿ, ಆಗೋ ಅಲ್ಲಿ ಅಡಿಕೆ ಗಿಡದಾಗೆ ಯಾರೋ ಇದ್ದಂಗೆ ಕಾಣ್ತಾರೆ, ಅಯ್ಯಮ್ಮನೇ ಇರಬೇಕು. ಅವಾಗಲೇ ಬತ್ತಿತ್ತು ಹೊಲ್ ಕಡಿಕೆ, ನಾನು ನೋಡಿದೆ. ಹಾಂ, ಅಲ್ಲಿ ಹನುಮಂತನ ಹೋಟ್ಲು ತಕ್ಕ ಕುಕ್ಕೊಂಡಿದ್ದಾಗ ಬಂತು ಅಯ್ಯಮ್ಮ. ಹಾಂ, ನಡೀರಿ ನಡೀರಿ, ಹೋಗಿ ಇಲ್ಲೇನೆ ಚೆನ್ನಾಗಿ ಕಿವಿ ಚುಚ್ಚನ ಅಯ್ಯಮ್ಮಗೆ. ಹಾಂ, ಯಾವುದೇ ಕಾರಣಕ್ಕೂ ನಿನ್ನ ಸೊಸೆ ಎಲೆಕ್ಷನಿಗೆ ನಿಲ್ಬಾರ್ದು, ಹಂಗೆ ನೋಡ್ಕೊಳಮ್ಮೋ, ಇಲ್ಲಿದ್ರೆ ನಿಮ್ಮ ಮನೆ ಮರ್ಯಾದೆ ಹೋಗುತ್ತೆ, ಹಂಗೆ ಹಿಂಗೆ ಅಂತನ ಹೇಳೋಣ. ಹಾಂ.
ಅಯ್ಯಮ್ಮ ನನ್ನ ಮಾತು ಕೇಳ್ತಾಳೆನ್ಲ? ಹಾಂ.
ಏಳ ರೀತಿಲಿ ಹೇಳಿದ್ರೆ ಕೇಳೇ ಕೇಳ್ತಾರೆ, ನೀವೊಂದಿಟ್ಟು ಮೆತ್ತು ಮಾತಾಡ್ರಿ. ಹಾಂ, ಒಂದಿಟ್ಟು ಬೆಲೆ ಕೊಟ್ಟು ಅಯ್ಯಮ್ಮಗೆ.
ಹಂಗಂತೀಯ? ಸರಿ ಆಯಿತು ಬಾ, ನೋಡೋಣ.
ಹೆಂಗೋ ನಮ್ಮ ಅಡಿಕೆ ಗಿಡ ಇನ್ನೇನು ಒಂದು ವರ್ಷ ಹೋದ್ರೆ ಚೆನ್ನಾಗಿ ಫಸಲು ಬಿಡ್ತವೆ. ನಮ್ಗೆ ಬಡತನ ಅಂತೂ ತೀರ್ತು ಬಿಡು. ಹೋಗೋಣ, ಅಲ್ಲೊಂದೆರಡು ಹಸ್ರುಕಾಯಿ ಟೊಮೆಟೊ ಹಣ್ಣು ಬಿಡಿಸ್ಕೊಂಡು ಅಲ್ಲಿ ಗುಡ್ಲು ತಾಗಿ ತಕೊಂಡು ಮಂತಕ್ಕೆ ಹೋಗೋಣ. ಹಂಗೆ ಒಂದಿಟ್ಟು ಸೊಪ್ಪು ಕಿತ್ಕೊಂಡು ಹೋಗೋಣ, ಸಾರಿಗೆ ಆಗ್ತೂ ಇಲ್ಲ.
ಯಾಕೋ ಕೆಂಚಕಯ್ಯ, ಏನ್ ಹಂಗೆ ಅಡಿಕೆ ಗಿಡನೇ ನೋಡ್ತಾ ಇದೀಯಾ?
ಓಹ್, ಯಾರು ನೀವಾ?
ಹ್ಞೂ, ನಾವೇ ಕಣ್ ಕೆಂಚಮ್ಮ. ಏನು ಸಮಾಚಾರ? ಅಡಿಕೆ ಗಿಡ ಒಳ್ಳೆ ಚೆನ್ನಾಗಿ ಬಂದೇವಮ್ಮ. ಹ್ಞೂ.
ಮತ್ತೆ ಹಂಗೆ ನೋಡ್ಕೊಂತ ನನ್ನ ಮಗ ಕೊಚ್ಚೋದು, ಗೊಬ್ಬರ ಹಾಕೋದು, ನೀರಿಕ್ಕೋದು ಎಲ್ಲ ಮಾಡ್ತೀವಲ್ಲ, ಅದೇ ಥರ ನೋಡ್ಕೊಂತೀವಿ, ಅದಕ್ಕೆ ಚೆನ್ನಾಗಿದ್ದಾವೆ.
ಹಾಂ, ಅದು ಸರಿನೇ ತಗ. ನಿನ್ನ ಮಗ ಒಬ್ಬನೇ ಅಲ್ಲ, ನೀನು ಚೆನ್ನಾಗಿ ನೋಡ್ಕೊಂತೀಯ ಹೊಲನೆಲ್ಲನ. ಹಾಂ, ಅವಾಗ ಅವಾಗ ದಿನ ಬಂದು ಒಂದ್ಸಲ ನೋಡ್ಕೊಂಡು ಏನೇನು ಎಲ್ಲೆಲ್ಲ ಐತೆ, ಯಾತನ ಇದ್ದರೆ ಯಾರನ್ನ ದನಪನ ಬಿಟ್ಟ್ಯಾರ ಕುರಿ ಬಿಟ್ಟಾರ ನೋಡ್ಕೊಂಡು ಹೋಗ್ತೀಯಮ್ಮ. ಹಾಂ, ನೀನು ಈ ವಯಸ್ಸಿನಾಗೂ ಕೆಲಸ ಮಾಡ್ತೀಯಮ್ಮ ಚೆನ್ನಾಗಿ. ಅದಕ್ಕೇನೆ ನಿಮ್ಮ ಹೊಲ್ದಾಗೆಲ್ಲ ತೆಂಗಿನ ಗಿಡ ಅಡಿಕೆ ಗಿಡ ಎಲ್ಲ ಬೆಳೆ ಎಲ್ಲ ಚೆನ್ನಾಗಿ ಆಗ್ತೈತೆ, ಹತ್ತಿ ರಾಗಿ ಎಲ್ಲನ. ಹಾಂ.
<laughs> ಮಾಡ್ಲೇಬೇಕಲ್ಲಪ್ಪ ಸಾವ್ಕಾರ, ನಿಮ್ಮಂಗೆ ನಮ್ದೇನೇನು ಆಳ್ಗುಳಿಕ್ಕಿ ಮಾಡಕ್ಕೆ ಅಷ್ಟೊಂದು ಸಾವ್ಕಾರ ಅಲ್ವಲ್ಲ ನಾವು, ನಾವೇ ನೋಡ್ಕೋಬೇಕು ಮನೆಗಳರೇನೆ. ಹಾ, ಮತ್ತೆ ಏನ್ ಸಮಾಚಾರ, ಇತ್ಲಾಗ ಬಂದಿದ್ದೀರಾ ನಮ್ಮಲ್ ಕಡೆಗೆ?
ಏನೂ ಇಲ್ಲ ಕಣಮ್ಮ ಕೆಂಚಮ್ಮ, ಎಲೆಕ್ಷನ್ ಬಂತಲ್ಲ, ಏನು ಸಮಾಚಾರ? ಯಾರಿಗೆ ಹಾಕ್ತೀರಾ ಓಟ? ಹಾಂ, ಯಾರು ನಿಂತ್ಕೊಂತ ಇದ್ದಾರೆ ಅಂತ ಗೊತ್ತಾ ಎಲೆಕ್ಷನಿಗೆ?
ಅಯ್ಯೋ, ನಮ್ಗೆ ಯಾಕೆ ಬಿಡ್ರಿ, ಯಾರೋ ನಿಂತ್ಕೊಂತಾರೆ, ಯಾರೋ ಹಾಕ್ತಾರೆ, ಯಾರಿಗೋ ಒಬ್ರಿಗೆ ಹಾಕಿರಾತು. ನಮ್ಮಂತರ್ಗೆಲ್ಲ ಎಲೆಕ್ಷನ್ ಕತೆ ಕಟ್ಕೊಂಡು ನಮ್ಗೆ ಏನಾಗಬೇಕಾಗೈತೆ? ಎಲೆಕ್ಷನ್ ಇಂದನ ನಮ್ಮ ಜೀವನ ನಡೆಯಂಗೈತ? ಹಾ, ನಾವು ದುಡಿಬೇಕು, ನಾವು ತಿನ್ಬೇಕು ಅಷ್ಟೇನೆ. ಯಾರಾದ್ರೂ ನಿಂತ್ಕೊಂಬ್ಲೇಳು, ನಮ್ಮಂತ ಬಡವ್ರಿಗೆ ಆದ್ರೆ ಅಲ್ಪ ಅದ್ರ ಬಗ್ಗೆ ಬೇಕಾಗೂ ಇಲ್ಲ.
ಅಲ್ಲ, ನೀನ್ ನೋಡಿರೆ ಹಿಂಗಂತೀಯ, ಅಲ್ಲಿ ನಿನ್ ಸೊಸೆ ನೋಡಿದ್ರೆ ಎಲೆಕ್ಷನಿಗೆ ನಿಂತ್ಕಮಕ್ಕೆ ಎಲ್ಲ ತಯಾರಿ ಮಾಡ್ಕಂತ ಐತೆ. ಹಾ, ನೀನ್ ನೋಡಿದ್ರೆ ನಮ್ಮಂತರ್ಗೆಲ್ಲ ಯಾಕೆ ಎಲೆಕ್ಷನ್ನು ಅಂತ ನೀನ್ ಅಂತೀಯ, ಅಲ್ಲಿ ನೋಡಿರೆ ನಿನ್ ಸೊಸೆ ಉಲ್ಟಾ. ಹಾ, ಇದೇನಿದು ಅತ್ತೆದೊಂದು ಸೊಸೆದೊಂದು, ಎರಡು ಥರ ಒಂದೇ ಮನೆಯಾಗೆ.
ಯಾರು ಹೇಳಿದ್ದು ನನ್ನ ಸೊಸೆ ಎಲೆಕ್ಷನ್ ನಿಲ್ತಾಳೆ ಅಂತ? ಅವಳು ಸೊಸೆ ಹೆಂಗ್ಸಾಗಿ ಅವಳು ಎಲೆಕ್ಷನ್ ನಿಂತಾಳ? ಅಯ್ಯೋ, ನನ್ನ ಗಂಡ ನನ್ನ ಮಗನೇ ಎಲೆಕ್ಷನ್ ನಿಂತಿಲ್ಲ ಅಂತದ್ರಾಗೆ ಅವಳು ನಿಂತು ಬಿಡ್ತಾಳ? ಏನ್ ಹೇಳ್ತಾ ಇದ್ದೀರಾ ನೀವು ತಿಪ್ಪೆ? ಆ? ಅಯ್ಯೋ, ನಿಮ್ಗೆಲ್ಲ ಕನಸಿರ್ಬೇಕು. ಅವಳ್ಯಾಕೆ ನಿಲ್ತಾಳೆ ಎಲೆಕ್ಷನಿಗೆ? ಹೆಣ್ಮಕ್ಳು ಮನೆಯಿಂದ ಹೊರಗೆ ಹಾಕದೆ ಹೊರಗೆ ಹೋಗೋದೇ ಕಷ್ಟ ಅಂತದ್ರಾಗ ಎಲೆಕ್ಷನಿಗೆ ನಿಂತ್ಕೊಂಡು ಗೆದ್ದು ಬರಕ್ಕಾಗುತ್ತಾ? ಗಂಡಸ್ರ ಜೊತೆಗೆ ಓಡಾಡಕ್ಕಾಗುತ್ತಾ? ಮರ್ಯಾದೆ ಇರುತ್ತೆ ಹೆಂಗಸ್ರಿಗೆ ಹಂಗೆಲ್ಲ ಹೋದ್ರೆ? ಹಾ, ಯಾರು ಹೇಳ್ತಾರ ನಿನಗೆ ಹಂಗಂತಾನ?
ಯಾರು ಯಾಕಮ್ಮ ಹೇಳ್ಬೇಕು? ನೀನೇ ಹೋಗಿ ಕೇಳು. ನಿನ್ನ ಮಗನೂ ಸಪೋರ್ಟ್ ಮಾಡ್ತಾ ಇದ್ದಾನಂತೆ ಎಲೆಕ್ಷನಿಗೆ ನಿಲ್ಲು ಅಂತ. ಸೀನಪ್ಪ ಹೆಂಡ್ತಿಗೆ ಎಲೆಕ್ಷನಿಗೆ ನಿಲ್ಲಕ್ಕೆ ಒಪ್ಪಿಗೆ ಕೊಟ್ಟೆವನಂತೆ ನಿನ್ನ ಮಗ. ಇದು ನಿನಗೆ ಗೊತ್ತಿಲ್ವ ವಿಷಯ? ಹಾಂ.
ಹಾ, ನನ್ನ ಮಗನೂ ಒಪ್ಕೊಂಡವನಂತ? ಯಾರು ಹೇಳಿದಂಗಂತಾನ? ನನಗೇನೋ ನಂಬಿಕೆ ಬರ್ತಾ ಇಲ್ಲಪ್ಪ. ಅಲ್ಲ, ನಮ್ಮ ನಮ್ಮ ಮನೆಯಾಗೆ ಹುಳಗೆ ವಂಶದಾಗೆ ಯಾರು ಗಂಡಸ್ರೇ ಎಲೆಕ್ಷನ್ ನಿಂತಿಲ್ಲ ಅಂತದ್ರಾಗೆ ಇವಳು ನಿಂತು ಬಿಡ್ತಾಳಂತ. ಏ, ನನ್ನ ಮಗ ಅದಕ್ಕೆ ಒಪ್ಕೊಂಡವನೆ ಅಂತ ನೀವ್ ಹೇಳ್ತಾ ಇದ್ರೆ ಅವ್ನು ಎಂದು ಯಾವುದೇ ಕಾರಣಕ್ಕೂ ಒಪ್ಕೊಂಬಲ್ಲ. ಹಾ.
<laughs> ಅಯ್ಯೋ, ನೋಡ್ದ, ನಿಮ್ಮ ಮನೆಗೆ ಎಷ್ಟೋ ವಿಷಯಗಳು ನಿನಗೆ ಗೊತ್ತೇ ಇರಲ್ಲ, ಹಂಗೆ ನಡೆದೋಗ್ತವೆ ಎಲ್ಲ. ನಿನ್ನ ಸೊಸೆ ದರ್ಬಾರು. ಹಾಂ, ನಿನಗೆ ಆ ಮನೆಗೆ ಒಂಥರ ಆಟ ಕೊಂಟು ಲೆಕ್ಕಕ್ಕಿಲ್ದಳ ಥರ ಆಗಿದ್ಯಾ. ಏನು ವಿಷಯ ನಿನಗೆ ಹೇಳೋದೇ ಇಲ್ಲ, ನಿನ್ನ ಮಗ ಆಗಲಿ ಸೊಸೆ ಆಗಲಿ. ಏನು ನಿನಗೇನು ಬೆಲೆ ಇಲ್ವಾ ಮನೆಯಾಗೆ? ಹಾಂ, ನೋಡ್ದ, ನಿನಗೆ ತಿಳಿಸ್ತಲೇನೆ ಆಲೆ ಎಲೆಕ್ಷನಿಗೆ ನಿಂತ್ಕಮಕ್ ತಯಾರಿ ಮಾಡ್ಸೈತಿ, ಮಾಡ್ಕಂತ ಐತೆ ಅಯ್ಯಮ್ಮ. ಹಾಂ, ನಿನ್ನ ಸೊಸೆ ಲಸ್ಮಕ್ಕ.
ಹೇಳೋದೆ ನಿಜವಾದ್ರೆ ಹಾ ಏನೂ ಇಲ್ಲ ಅವಳಿಗೆ ಸರಿಯಾಗಿ ಉಗಿತೀನಿ, ಮಂಗಳಾರತಿ ಮಾಡ್ತೀನಿ ಇರು. ಇವಾಗ ಮಂತಕ್ ಹೋಗಿ. ಹಾ, ಮೊದ್ಲು ಅವನಿಗೆ ಮಾಡ್ತೀನಿ, ನನ್ನ ಮಗುಗೆ ಸೀನಪ್ಪಗೆ. ಅವನೇನ ಒಪ್ಪಿಗೆ ಕೊಟ್ಟಿದ್ರೆ. ಹಾ, ಏನ್ ಇವಳಿಗೆ ಯಾಕೆ ಬೇಕಂತೆ ಎಲೆಕ್ಷನ್ ಗಿಲೆಕ್ಷನ್ ಅಂತ ಹೇಳಿ? ಹೆಂಗಸ್ರು ಎಲ್ಲ ಎಲೆಕ್ಷನ್ ನಿಂತಿದ್ದುಂಟೆ ನಮ್ಮೂರಾಗೆ. ಏನ್ರಿ ಸಾವ್ಕಾರ್ರೆ, ನೀವು ಕಂಡಂಗೆನೆ ಯಾರನ್ನ ನಿಂತವ್ರ ಹೆಂಗಸ್ರು? ಹಾ.
ಇಲ್ಲ ಇಲ್ಲ ಬಿಡು ಕೆಂಚಮ್ಮ, ಇಲ್ಲ, ಯಾರೂ ನಿಲ್ಲಲ್ಲ ಹಂಗೆಲ್ಲ. ಯಾಕೆ ಸುಮ್ಮನೆ ಬಂದು ಮರ್ಯಾದೆ ಕಳ್ಕೊಂತಾರೆ ಹೇಳಿ ಹೆಂಗಸ್ರು? ಹಾಂ, ಯಾರು ಮರ್ಯಾದಸ್ತರು ಹೆಂಗಸ್ರು ಈ ಎಲೆಕ್ಷನ್ ಗಿಲೆಕ್ಷನ್ ಅಂತ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಹಾಂ.
ಈಗಲೇ ಹೋಗ್ತೀನಿ ಇರು. ಹಾ, ಇದೇನ ನೀವ್ ಹೇಳದೆ ನಿಜವಾಗಿದ್ರೆ ಏನೂ ಇಲ್ಲ. ಹಾ.
ಯಾಕೆ ಕೆಂಚಕಯ್ಯ ಸುಳ್ಳು ಹೇಳಿ? ಹಾಂ, ನೀನೇ ಹೋಗಿ ವಿಚಾರಿಸು ನಿನ್ನ ಮಗ ಸೊಸೆನ, ನಿನಗೆ ಗೊತ್ತಾಗುತ್ತೆ. ಹಾಂ, ನಾವು ಹೇಳಿದ ನಿಜಾನ ಸುಳ್ಳು ಅಂತಾನ. ಹೋಗು ಈಗಲೇನೆ. ಹಾಂ, ತಡ ಮಾಡಬೇಡ. ತಡ ಮಾಡಿರೆ ಇನ್ನು ಆಮೇಲೆ ಮುಂದಕ್ಕೆ ಹೋಗ್ಬಿಡ್ತಾರೆ. ಇನ್ನ ಏನು ಎಲೆಕ್ಷನ್ ನಿಂತಿಲ್ಲ, ಏನೋ ನಿಲ್ಬೇಕು ಅಂತನ ಎಲ್ಲ ಹೆಂಗಸ್ರೆಲ್ಲ ಎತ್ ಕಟ್ಟ್ಯಾರಂತೆ ನಿನ್ನ ಸೊಸೆನ. ಅದಕ್ಕೆ ನಾನೇ ದೊಡ್ಡ ನಾಯಕಿ ಅಂತನ ನಿನ್ನ ಸೊಸೆಗೆ ಮ್ಯಾಕ್ ಹೋಗ್ಬಿಟ್ಟೈತಿ. ಹಾಂ, ಅದಕ್ಕೆ ನಿಲ್ತೀನಿ ಅಂತನ ಹೇಳ್ಕೊಂಡು ಓಡಾಡ್ತೈತಂತೆ. ಹಾಂ, ಅದಕ್ಕೆ ಸರಿಯಾಗಿ ನಿನ್ನ ಮಗ ಬೇರೆ.
ಈಗಲೇ ಹೋಗ್ತೀನಿ, ಈಗಲೇ ಕೇಳ್ತೀನಿ, ನೋಡೋಣ. ಹಾ.
<laughs> ಸೌಕರ್ರಿ, ಹೆಂಗೆ ನನ್ನ ಐಡಿಯಾ?
ಆಹಾ ತಿಪ್ಪೆ, ಎಲ್ಲಿಟ್ಟಿದ್ದಲ್ಲ ಇಂಥ ತಲೆ ನನ್ನಿಂದ? ಹಾಂ, <laughs> ಸದ್ಯ ಹೆಂಗೋ ಒಂದು ಸಮಸ್ಯೆ ತೊಲಗ್ತಲ್ಲ ನಮಗೆ. ಆ ಲಸ್ಮಕ್ಕ ಅನ್ನೋಳು ನಿಂತ್ಕೊಂಡಿದ್ರೆ ನಮಗೆ ಅದಕ್ಕಿಂತ ಮರ್ಯಾದೆ ಇನ್ನೊಂದು ಅಲ್ಲ, ಅವಮಾನ ಇನ್ನೊಂದು ಇರ್ತಿರ್ಲಿಲ್ಲ. ಹಾಂ, ನಡಿ ಹೋಗೋಣ. ಹಾಂ.
ಮತ್ತೆ ನಾನು ನಿಮ್ಮ ಬಲಗೈ ಬಂಟನಾಗಿರೋದು ಯಾಕ್ರಿ ಸೌಕರ್ರೆ? ನಿಮಗೇನೇ ಸಮಸ್ಯೆ ಬಂದ್ರೂ ನಾನು ಬಗೆಹರಿಸ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ. ಬರ್ರಿ ನೀವೇ. ಈ ಸರಿ ಎಲೆಕ್ಷನಿಗೆ ನಿಲ್ಲೋದು ನೀವೇನೆ, ಈ ಊರಿಗೆ ಚೇರ್ಮನ್ ಆಗೋದು ನೀವೇನೆ. ಹಾಂ, ಅದು ನಾ ಪುಸ್ತಕದಾಗ ಬರ್ದಿಕ್ಕ ಬಿಡ್ರಿ ಈಗಲೇನೆ. ಹಾಂ. <laughs>
<laughs> ನಡೀಲ ತಿಪ್ಪೆ, ಅಲ್ಲ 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 ಅಲ್ಲ, ನಾವು ಅಂದ್ಕೊಂಡಂಗೆ ಆಗುತ್ತೆ ಅನ್ಲ? ಹಾಂ.
ಹಾಗೆ ಆಗ್ಬೇಕು ಸಾವ್ಕಾರ್ರೆ. ನೀವು ಯಾರು ಈ ಊರಿಗೆ ದೊಡ್ಡ ಸಾವ್ಕಾರರು. ಹಾಂ, ಅಂದಮೇಲೆ ಅಂದ್ಕೊಂಡಂಗ ಮಾಡೇ ಮಾಡ್ತೀರಾ ನೀವು. ಬರ್ರಿ, ನೀವೇನು ಚಿಂತೆ ಮಾಡಬೇಡ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.